ಒಂದೇ ಗಂಟೆ ಮಳೆಗೆ ಬೀದರ್ ಒಂದು ಜಲಾಶಯವಾದಂತಾಗಿದೆ. ಎಂಟೈರ್ ಬೀದರ್ನ ನಗರದಲ್ಲಿ ಗಲ್ಲಿ ಗಲ್ಲಿಗೆ ನೀರು ನುಗ್ಗಿರೋ ಜನರು ಹೈರಾಣೋ ಗತಿ ಆಗಿದ್ದಾರೆ.
ಹೇಳು. ಇಲ್ಲೇ ಮನೆ ಬಳಿ.
ಜಿಲ್ಲೆಯ ಸ್ಥಿತಿಯನ್ನೇ ಸುಧಾರಿಸದೆ ರಾಜ್ಯದ ಸ್ಥಿತಿಯನ್ನು ಏನು ಇವ್ರು ಬದಲಾಯಿಸ್ತಾರೆ? ಇವರಿಂದ ಏನು ನಿರೀಕ್ಷೆ ಮಾಡಬಹುದು? ಏನಪ್ಪ ಇದು, ಬೀದರ್ನಲ್ಲಿ ಒಂದು ಗಂಟೆ ಮಳೆಗೆ ಪೂರ್ತಿ ಬೀದರ್ ಒಂದು ಜಲಾವೃತ ಆದಂಗಾಗಿದೆ. ಯಾವುದೇ ರಸ್ತೆಗೆ ಹೋಗ್ರಿ, ಅಲ್ಲಿ ಮೊಳಕಾಲ್ ಮಟ್ಟಿಗೆ ನೀರು ನಿಲ್ತಾ ಇದೆ. ಅಂದರೆ ಜಿಲ್ಲೆಯಲ್ಲೇ ನಮ್ಮ ಜಿಲ್ಲೆ ತವರು ಜಿಲ್ಲೆಯ ಶಾಸಕರಾದಂಥವರು, ಪೌರಾಡಳಿತ ಸಚಿವರಾದಂಥವರು ಏನು ಮಾಡ್ತಾ ಇದ್ದಾರೆ? ತವರು ಜಿಲ್ಲೆಯ ಸುಧಾರಣೆನೇ ಮಾಡೋಕ್ಕಾಗಲ್ಲ ಅಂದರೆ ಇವರು ರಾಜ್ಯದ ಸುಧಾರಣೆ ಏನು ಮಾಡ್ತಾರೆ? ಎಲ್ಲಿ ನೋಡಿದ್ರಲ್ಲಿ ರಸ್ತೆ ಕಾಮಗಾರಿ, ಚರಂಡಿ ಕಾಮಗಾರಿ ಅಂತ ಕೋಟಿ ಕೋಟಿ ಲೆಕ್ಕದಲ್ಲಿ, ಇವರಿಗೆ ಕೋಟಿ ಅಂದರೆ ಒಂದು ರೂಪಾಯಿ ಎರಡು ರೂಪಾಯಿ ಅಂದಂಗೆ ಕೋಟಿ ಕೋಟಿ ಲೆಕ್ಕದಲ್ಲಿ ಕಾಮಗಾರಿಗಳನ್ನು ಮಾಡ್ತಾ ಇದ್ದೀನಿ, ಮಾಡಿದ್ದೀನಿ ಅಂತ ಕಂಡ ಕಂಡ ವೇದಿಕೆಯಲ್ಲೆಲ್ಲ ಬೊಬ್ಬೆ ಬಡ್ಕೊಳ್ಳುವಂಥ ಸೋಕಾಲ್ಡ್ ಶಾಸಕ ಈಗಿನ ಪೌರಾಡಳಿತ ಸಚಿವರು. ಸದ್ಯದ ಪರಿಸ್ಥಿತಿಯಲ್ಲಿ ಬೀದರ್ ಜಿಲ್ಲೆಯ ಸ್ಥಿತಿ ಏನಿದೆ ಅನ್ನೋದು ಇವಾಗಿನ ಮಟ್ಟಿಗೆ ಅವ್ರಿಗೆ ಗೊತ್ತಾಗಿರ್ಬೋದು. ಯಾಕಂದರೆ ಎಲ್ಲ ಕಡೆ ಸುದ್ದಿ ಮಾಧ್ಯಮಗಳಲ್ಲಿ ಬಿತ್ತರಿಸ್ತಿರುವಂಥ ಸುದ್ದಿಗಳು ಹಲವಾರು ದಿನಗಳಿಂದಲೂ ಬಿತ್ತರಿಸ್ತಾ ಇದ್ದಾರೆ, ಇವಾಗಲೂ ಬಿತ್ತರಿಸ್ತಾ ಇದ್ದಾರೆ. ಆದರೂ ಇಲ್ಲಿರುವಂಥ ಸ್ಥಳೀಯ ಪೌರಾಡಳಿತ ಸಚಿವರು ಯಾರೂ ಕೇಳೋರು ಇಲ್ಲ, ಹೇಳೋರು ಇಲ್ಲ ಅಂದೇ ಬಾಯಿ ಮುಚ್ಕೊಂಡು ಮೂಕ ಪ್ರೇಕ್ಷಕರ ಥರ ಸರ್ಕಾರ ಕೊಟ್ಟಿರುವಂಥ ಕೋಟ್ಯಾಂತರ ರೂಪಾಯಿ ಕಾರ್ನಲ್ಲಿ ಜುಮ್ ಅಂತ ಓಡಾಡ್ತಾ ಇರೋದು ಬಿಟ್ಟು ಜನರ ಗೋಳನ್ನು ಕೇಳಕ್ಕೆ ಮುಂದಾಗ್ತಾ ಇಲ್ಲ ಅಂತ ಜನರ ಆಕ್ರೋಶ ಇದಾಗಿದೆ. ತಾವು ನೋಡ್ತಾ ಇರುವಂಥ ದೃಶ್ಯಾವಳಿಗಳಲ್ಲಿ ಬೀದರ್ನ ಪ್ರತಿಯೊಂದು ಒಂದು ವಾರ್ಡ್ನಲ್ಲಿ ಸಿ ಎಂ ಸಿಗೆ ಎಷ್ಟು ಬರುತ್ತೋ ಅಷ್ಟೂ ಎಲ್ಲ ಇದೇ ರೀತಿ ರೀ. ಯಾವುದಾದ್ರೂ ಒಂದು ಓಣೆ ಚೆನ್ನಾಗಿ ನೀರು ನಿಂತಿಲ್ಲ, ಮಳೆ ಬಂದರೂ ಯಾವುದಕ್ಕೂ ಹಾನಿಯಾಗಿಲ್ಲ ಅನ್ನೋದಿಲ್ಲ. ಒಂದು ಕಡೆ ನೋಡಿದ್ರೆ ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತು ಇದು ನೋಡಿದ್ರೆ ನೀವು ಏನಂತೀರಿ ಅಂತಂದರೆ ಮನೆ ಮನೆಯಲ್ಲಿರುವಂಥ ಅಷ್ಟೂ ರೂಮ್ಗಳಿಗೆ ನೀರು ನುಗ್ಗಿದೆ. ಬಾವಿ ಯಾವುದು, ಕಟ್ಟಿ ಯಾವುದು, ನೆಲ ಯಾವುದು ಗೊತ್ತಿಲ್ಲ. ಯಾಕಂದ್ರೆ ಚರಂಡಿ ಇಲ್ದೇನೆ ರಸ್ತೆ ಮಾಡಿ ಬಿಲ್ ಎತ್ಕೊಂಡು ಹೋಗ್ತಾರೆ. ಬಟ್ ಜನರಿಗೆ ಯಾವ ರೀತಿ ಸಮಸ್ಯೆ ಆಗುತ್ತೆ ಮುಂದೆ ಅನ್ನೋದು ನೋಡಲ್ಲ. ಮತ್ತೆ ಜನರು ಹೇಳಿದ್ದು ಯಾವುದಕ್ಕೂ ಕ್ಯಾರೆ ಅನ್ನಲ್ಲ. ನೂರಾರು ಬಾರಿ ಅವ್ರ ಹತ್ರನೇ ಓಡಾಡುವಂಥವ್ರು ಅವರಿಗೇ ಸಮಸ್ಯೆ ಆಗ್ತಿದೆ ಅಂತ ಹೇಳಿದ್ರೆ ಕರಿಂಗೆಜಿ ದೇಕಿಂಗೆಜಿ ಅನ್ನೋದು ಬಿಟ್ಟು ಬೇರೇನು ಹೇಳಲ್ಲ ಅಂತ ಆಕ್ರೋಶವನ್ನ ಜನರು ವ್ಯಕ್ತಪಡಿಸ್ತಾ ಇದ್ದಾರೆ. ಇವರು ಪೌರಾಡಳಿತ ಸಚಿವರಾಗಕ್ಕೆ ಯೋಗ್ಯರಲ್ಲ ಅನ್ನುವ ಮಾತುಗಳು ಅಲ್ಲಲ್ಲಿ ಜನರು ಆಡ್ತಾ ಇದ್ದಾರೆ. ಇವ್ರು ತವರ ಜಿಲ್ಲೆನೇ ನೋಡದೇ ಇದ್ದ ರಾಜ್ಯಾದ್ಯಂತ ಏನ್ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವ ಪ್ರಶ್ನೆ ಈಗ ಉದ್ಭವವಾಗಿದೆ. ಜಿಲ್ಲಾಧಿಕಾರಿಗಳು ಒಂದು ಬಾರಿ ಬೀದರ್ನಲ್ಲಿ ಮಳೆ ಬರಬೇಕಾದ್ರೆ ಖುದ್ದಾಗಿ ಓಡಾಟ ಮಾಡಿ ನೋಡಿದ್ರೆ ಅವರಿಗೂ ಗೊತ್ತಾಗುತ್ತೆ. ಏನು ನೋಡಿದ್ರು ಅವರು ನೋಡದೇ ಇದ್ದಂಗಿದ್ದಾರೆ. ಯಾಕಂದ್ರೆ ಸಾಕಷ್ಟು ಬಾರಿ ಅವ್ರ ಕಚೇರಿ ಎದುರುಗಡೆನೂ ಇದೇ ಸ್ಥಿತಿ. ನೋಡು ನೋಡ್ದಂಗೆ ಸುಮ್ಮನೆ ಕುಂತಿದ್ದಾರಾ? ಯಾಕೆ ಬೀದರ್ನಲ್ಲಿ ಯಾವ ಚರಂಡಿ ನೀರು ಹೋಗಲ್ಲ, ಏನಿದೆ ಪರಿಸ್ಥಿತಿ ಅನ್ನೋದು ನೋಡಲ್ಲ. ಇಲ್ಲಿರುವಂತಹ ದೃಶ್ಯಾವಳಿಗಳು ತಮಗೆ ಸಂಪೂರ್ಣವಾಗಿ ತೋರಿಸ್ತಾ. ಚಿಟ್ಟಾವಾಡಿ ರಸ್ತೆಯಲ್ಲಿ ಕಳೆದ ಒಂದಿಷ್ಟು ದಿನಗಳ ಹಿಂದೆ ಮಳೆ ಬಂದಾಗ ಜಲಾವೃತವಾಗಿರೋದು ಕಂಡಿದ್ರಿ. ಹಾಗಾದರೂ ಸುಮ್ಮನೆ ಕುಂತಿರುವಂತಹ ದಕ್ಷಿಣ ಕ್ಷೇತ್ರದ ಶಾಸಕರು, ಬೀದರ್ ಕ್ಷೇತ್ರದ ಶಾಸಕರು, ಇಲ್ಲಿರುವಂತಹ ಸಚಿವರು, ಶ ಉಸ್ತುವಾರಿ ಸಚಿವರು, ಪೌರಾಡಳಿತ ಸಚಿವರು ಎಲ್ಲರೂ ಏನು ಸುಮ್ಮನೆ ಕೂತ್ಕೊಂಡಿದ್ದಾರ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ. ಇಲ್ಲಿ ಜನರು ಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಇವರಿಗೆ ಏನು ಐಷಾರಾಮಿ ಕಾರ್ನಲ್ಲಿ ಓಡಾಡೋದು, ಬಂಗ್ಲೆಯಲ್ಲಿರೋದು ಮಾತ್ರ ಗೊತ್ತು. ಜನರು ಯಾವ ರೀತಿಯಲ್ಲಿ ಸಂಕಷ್ಟ ಅನುಭವಿಸ್ತಾ ಇದ್ದಾರೆ ಅನ್ನೋದು ಇವರಿಗೆ ಗೊತ್ತಿಲ್ಲ. ಜನರ ಗೊತ್ ಗತಿ ಏನಾಗ್ತಾ ಇದೆ ಅಂತ ಇವ್ರಿಗೆ ಗೊತ್ತಿಲ್ಲ ಅಂತ ಜನರು ಆಕ್ರೋಶವನ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಕಳೆದ ಒಂದೆರಡು ದಿವಸಗಳ ಹಿಂದೆ ಬೀದರ್ ಅಭಿವೃದ್ಧಿಗಾಗಿ ಅಂತ ಸಿ ಎಂ ಜೊತೆ ಚರ್ಚೆ ಮಾಡ್ತಾ ಇದ್ದಾರೆ. ಇಷ್ಟು ದಿವಸ ಅಭಿವೃದ್ಧಿ ಮಾಡಿರುವಂಥ ಕಾಮಗಾರಿಗಳಾದರೂ ಏನಿದೆ? ಅಭಿವೃದ್ಧಿ ಆದರೆ ಈ ರೀತಿ ಪರಿಸ್ಥಿತಿ ನಮ್ಮ ಬೀದರ್ದು ಯಾಕಿದೆ? ನಮ್ಮ ಬೀದರ್ನ ಉಸ್ತುವಾರಿ ಸಚಿವರು ಮತ್ತು ಪೌರಾಡಳಿತ ಸಚಿವರು ಮುಖ್ಯಮಂತ್ರಿಯವರ ಮುಂದ್ಗಡೆ ಕೂತ್ಕೊಂಡು ಅಭಿವೃದ್ಧಿ ಅಂತ ಮಾತಾಡ್ತಾರೆ, ಅಭಿವೃದ್ಧಿಗಾಗಿ ದುಡ್ಡು ಬೇಕು ಅಂತಾರೆ. ಮಹಾನಗರ ಪಾಲಿಕೆಗೆ ಇನ್ನೂ ನೂರು ಕೋಟಿ ಬಂದಿದೆ, ಕೋಟ್ಯಾಂತರ ರೂಪಾಯಿ ಬರ್ತಾ ಇದೆ. ಏನು ಮಾಡ್ತಾ ಇದ್ದಾರೆ? ಕೋಟಿ ಕೋಟಿ ಅಂದರೆ ಇವರಿಗೇನು ಒಂದು ರೂಪಾಯಿ ಎರಡು ರೂಪಾಯಿ ಇದ್ದಂಗೆ ಅನಿಸುತ್ತೆ ಅಂತ ಜನರು ಇದೆಲ್ಲ ಮಾತಾಡ್ಕೊಳ್ತಾ ಇದ್ದಾರೆ. ಅಲ್ಲಲ್ಲಿ ಏನೆಲ್ಲ ವೀಕ್ಷಣೆ ಮಾಡ್ತಾ ಇದ್ದಾರಲ್ಲ, ಇದು ನೈಜವಾಗಿರುವಂಥದ್ದು. ಒಂದಿಷ್ಟು ಜನರು ಬಹಳಷ್ಟು ತತ್ತರವಾಗಿದ್ದಾರೆ. ಯಾಕಪ್ಪ ನಾನು ಇವರಿಗೆ ಆಯ್ಕೆ ಮಾಡಿದೆ ಅನ್ನುವ ಮಟ್ಟಿಗೆ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ ಅನ್ನಲೇಬಹುದು.
ಗಮ್ಮಕ್ಕೆ.
है आपके एरिया में, उसको लेकर क्या?
सब बारिश आने के बाद क्या है, इधर नाली का ये नहीं है।
हम्म।
और क्या है, ये काउंसलर साहब को भी दस मरतबा बोले, हमारे बीदर लोकल एम एल ए को भी पचास मरतबा बोले, ये रोड करो साहब, नाली करो।
रहीम मिनिस्टर है।
हाँ, मिनिस्टर है, मिनिस्टर रहने से पहले से और रात दिन मैं उनके पास फिर तो उनको पचास मरतबा बोलूँ, साहब ऐसा गलती हो रहा, परेशान हो रहा मेरे को, ऐसा मत करो, देखो वो रोड करो बोल के।
हम्म।
उन्होंने भी क्या है केयरलेस करके, ये काउंसलर तो अभी क्या बोलते हैं उन्होंने, वो तुम्हारा तुम भर्ती डाल लो, वो रोड पैक करो, ये पानी नहीं आता, तुम्हारे गड़े में घर है, तो गड़े में घर है तो ऐसा नाली रोड से होना बोल के पानी छोड़े तो उन्होंने उनके एरिया में डेवलपमेंट कर रहे।
हम्म। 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 हम्म।
काउंसलर साहब तो टोटली, काउंसलर साहब तो मैं बोले तो तुमको बुरा दिखेगा, काउंसलर साहब होना बोल के काम नहीं कर रहे पाँच साल से, इससे पहले भी बोले मैं।
हम्म। अभी ये अभी एक घंटा बारिश आए तो घर में इधर थोड़े घर में पानी चला गया, उसको लेकर क्या बोलना चाहते सर आप?
हाँ, अब क्या बोलना साहब, हमारा हमारा
वो एक ही बार है कि हर बार होता बारिश आने के बाद?
नहीं हर बार होता साहब, लेकिन थोड़ा कम था। ये साल क्या है, उधर इधर नाली बन, नहीं बनाने से रोड बनाए, नाली नहीं बनाने से उल्टा ज़्यादा हो गया ये साल, पूरा अंदर तक घर गए पानी।
अभी रात में बारिश आए तो रात में घर में पानी।
रात में बारिश आए तो क्या करना साहब, ऐसा अच्छा परेशानी।
हम्म।
ये मैं बोले तो ये काउंसलर सुनने वाला नहीं है ना, एम एल ए सुनने वाला है, ये गरीब लोगों को कौन सुनता। दस मरतबा उसको बोल रहे, हम तो उनके पास फिरते हैं साहब, तुम्हारा आदमी है वो करो बोल के पचास मरतबा बोले।
हम्म। रहीम खान आपके मिनिस्टर।
हाँ हाँ, हम तो
हाँ हाँ। हाँ, ओके ओके। आपका क्या डिमांड है सर इस एरिया को लेकर, क्या क्या करना चाहिए आपको?
नाली रोड, वो मेन रोड का नाली एक नहीं है साहब, वो भी पानी इधर आता है, इधर एक मेन रोड है, इधर भी रोड का नाली नहीं है, वो पूरा पानी गड़ा रहे जब आता है, नहीं बोल के नहीं, नाली रहे तो नहीं जाता, नाली को जाता रोड।
हम्म। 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 हम्म।
ये दो एरिया में वो नाली का बहुत प्रॉब्लम है।
ओके, आपका नाम सर?
मेरा नाम अर्जुन।